Hi sir.
ಹಾಂ ಸರ್. ಸೊ ಭೈರತಿ ರಣಗಲ್ ಈ ಒಂದು ಶೋಗ ನೋಡೋಕೆ ಬಂದಿದ್ದೆ. ನನಗೆ ಅನಿಸಿದ್ದೇನಂತಂದರೆ, ಭೈರತಿ ರಣಗಲ್ ಒಂದು ಸಬ್ಜೆಕ್ಟ್ ಒಂದು ಕಡೆಗಾದರೆ ಶಿವಣ್ಣನೇ ಒಂದು ಸಬ್ಜೆಕ್ಟಾಗಿ ಕಾಣ್ತಾರೆ. ಅಂದರೆ ಅವ್ರನ್ನ ಬಳಸ್ಕೊಂಡಿರೋ ರೀತಿ ಇದೆಯಲ್ಲ, ಮೊದಲನೇದಾಗಿ ನನಗೆ DOP Naveen sir the science of ಶಿವಣ್ಣನ ಅವ್ರು ಚೆನ್ನಾಗಿ ಬಳಸ್ಕೊಂಡಿದ್ದಾರೆ. ಅಂದರೆ ತೆರೆ ಮೇಲೆ ಅವ್ರು ಎಷ್ಟು ಹೆಂಗೆ ಕಾಣಬೇಕು, ಹೆಂಗೆ ಹೆಂಗೆ ಕಾಣಬೇಕು ಅನ್ನೋ ಒಂದು ಕೆಮಿಸ್ಟ್ರಿ ಏನಿದೆ ಒಬ್ಬ DOP ಮತ್ತು ಹೀರೋ ನಡುವೆ, ಅದು ಚೆನ್ನಾಗಿ ಕಾಣುತ್ತೆ. ಮ್ಯಾಥಮೆಟಿಕ್ಸ್ ಆಫ್ ಶಿವಣ್ಣ ಅಂತ ತೊಗೊಂಡ್ರೆ ಅವ್ರನ್ನ ಎಲ್ಲೆಲ್ಲಿ ಕಥೆಯಲ್ಲಿ ಯಾವ್ಯಾವ ರೀತಿ ಟ್ವಿಸ್ಟ್ ಬಳಸಬೇಕು ಅನ್ನೋದನ್ನು ನಿರ್ದೇಶಕರ ಸ್ಟ್ರೆಂತ್ ಕಾಣುತ್ತೆ. In the language of Shivanna, diction, ಅವರ ಭಾಷೆ ತೊಗೊಂಡ್ರೆ ಒಬ್ಬ ರೈಟ್ರಲ್ಲಿ ಕಾಣ್ತಾರೆ. ಫೈಟ್ ಮಾಸ್ಟರ್ ಅಂತೂ ತೊಗೊಂಡ್ರೆ ಒಳ್ಳೆ 90 ಡಿಗ್ರಿ ಸಚಿನ್ ತೆಂಡೂಲ್ಕರ್ ಬ್ಯಾಟ್ ಹೆಂಗಿರುತ್ತೋ ಹಾಗೆ ಶಿವಣ್ಣ ಅವ್ರ ಕೈಲಿ ಲಾಂಗ್ ಅಷ್ಟು ಸಖತ್ತಾಗಿ ಕಾಣ್ತದೆ. ಸೊ ಎಂಟೈರ್ ಸಬ್ಜೆಕ್ಟು ನನಗೆ ಶಿವಣ್ಣ ಆವರಿಸ್ಕೊಂಡಿದ್ರು. ಈ ಏಜಲ್ಲಿ ಏನು ಎನರ್ಜಿ, ಏನು ವ್ಯಕ್ತಿತ್ವ ಅವ್ರದ್ದು. ಸೊ ಹ್ಯಾಟ್ಸ್ ಆಫ್ ಶಿವಣ್ಣ. ಎರಡು ಫೈಟ್ ಇದೆ, ಒಂದು ಇಂಟರ್ವಲ್ಗೆ ಮುಂಚೆ ಒಂದು, ಆಮೇಲೆ ಕ್ಲೈಮ್ಯಾಕ್ಸ್ ಹತ್ತತ್ರ. ಎರಡು ಫೈಟು ನೀವು ಸೀಟ್ ಮೇಲೆ ಕೂತಿರಲ್ಲ, ಅದೊಂದಕ್ಕೋಸ್ಕರನಾರು ನೋಡಬೇಕು ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. That is Bhairathi Ranagal. Thank you.
Sir, ಅಂದ್ರೆ ಇಂಡಸ್ಟ್ರಿಗೆ ದೊಡ್ಡಣ್ಣ ಅಂತ ಅಂದ್ರೆ ಶಿವಣ್ಣ. ಎಲ್ಲೋ ಒಂದ್ ಕಡೆ ಇದ್ರಲ್ಲೂ ಅವರು ಅಣ್ಣನಾಗಿ ಕಾಣಿಸ್ಕೊಳ್ತಾರೆ ಎಲ್ರಿಗೂ ಕೂಡ. ಅದೊಂದ್ ರೀತಿ ಕನೆಕ್ಟ್ ಆಗುತ್ತೆ ಅಂತ ಅನ್ಸುತ್ತಲ್ವಾ ಆಡಿಯನ್ಸ್ಗೆ? ಅಂದ್ರೆ ನಿಮ್ ಸಿನಿಮಾ ಇಂಡಸ್ಟ್ರಿಗೆ
ಅವ್ರ ಹೆಸರಲ್ಲೇ ಅಣ್ಣ ಇದೆ ಮೇಡಮ್, ಅವ್ರ ಹೆಸರಲ್ಲೇ ಅಣ್ಣ ಇದೆ. ಮತ್ತು ಅವರ ಸ್ವ್ಯಾಗ್ ಇದೆಯಲ್ಲ ಈ ಏಜಲ್ಲಿ, ಮತ್ತು ಅದನ್ನು ಲಾಂಗ್ ಹ್ಯಾಂಡಲ್ ಮಾಡಿರೋ ರೀತಿ ಇದೆಯಲ್ಲ, ಅಂದರೆ ಕೆಲವ್ರಿಗೆ ಹೇಳಿದ್ರೆ ಉತ್ಪ್ರೇಕ್ಷೆ ಆಗ್ಬೋದು. ನಾವು ಯಾವುದೋ ಹಾಲಿವುಡ್ಡಲ್ಲಿ ಸಿಲ್ವರ್ ಸ್ಟಾಲನ್ ಅವ್ರು ಇವರೆಲ್ಲ ಒಂದು ದೊಡ್ಡ ದೊಡ್ಡ ಗನ್ಗಳು ಇಟ್ಕೊಂಡು ಮಾಡೋದನ್ನ ಇವರು ಲಾಂಗಲ್ಲಿ ಕೊಡೋ ಮಜಾ ಏನಿದೆಯಲ್ಲ, ಅದೇ ಗೂಸ್ ಬಂಪ್ಸು, ಅದೇ ಅಡ್ರಿನಲ್ ರಶ್ ಆಗುತ್ತೆ ಸಿನಿಮಾ ನೋಡ್ಬೇಕಂದ್ರೆ.
ಸರ್ ನಮಸ್ತೆ ಸರ್, ನಿಮ್ಮ ಅಭಿಮಾನಿ sir. Thank you sir.
Thank you,
ನಾವು ಫೋಟೋ ಹಿಡ್ಕೋಬೇಕು sir.
thank you, thank you, thank you. ಒಂದು ಮಾತು ಓಕೆನಾ? Thank ಯುನಾ. ಎಲ್ಲ ಕವರ್ ಆಯ್ತಾ? ಅನ್ಸಿದೆ ಹೇಳಿದ್ದೀನಿ direct. Shivanna is a subject by himself. Maths, science, language, geometry, super. Thank you, thank you, thank you.